Hello friends, welcome to my channel. ಇವತ್ತು ನಾನು ನಿಮಗೆ ಮನೇಲೇ paneer ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮನೇಲಿ ಈಸಿಯಾಗಿ ಅರ್ಧ ಲೀಟ್ರ್ ಹಾಲಿಂದ ಮಾಡಿರುವಂಥ paneer. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿ. ಆಗ ನಾವು ಹಾಕೋ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ಅರ್ಧ ಲೀಟ್ರು ಗಟ್ಟಿ ಹಾಲನ್ನ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಹಸುವಿನ ಹಾಲಾದರೂ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಪ್ಯಾಕೆಟ್ ಹಾಲನ್ನ ತೊಗೊಂಡಿದ್ದೀನಿ ಅರ್ಧ ಲೀಟ್ರಷ್ಟು. ಇದಕ್ಕೆ ನೀರೇನು ಹಾಕೊಳ್ಳೋಕೆ ಹೋಗಬೇಡಿ. ಇದೇ ರೀತಿ ಹಾಲಲ್ಲೇ ಬೇಕಾದರೆ ನೀವು ಮೊಜರೆಲ್ಲ ಚೀಸ್ ಕೂಡ ಮಾಡ್ಕೊಬೋದು. ಅಂಗಡೀಲಿ ತೊಗೊಳೋದಕ್ಕಿಂತ 100-200 ರೂಪಾಯಿ ಕೊಟ್ಟು ಮನೇಲೇ ಬರೀ 30 ರೂಪಾಯಿ ಒಳಗೆ ಇರುವಂಥ ಸಾಮಾನನ್ನ ಉಪಯೋಗಿಸ್ಕೊಂಡು ಮಾಡ್ಕೊಬೋದು paneer ನ. ಮತ್ತು ಹೆಲ್ತಿಯಾಗೂ ಇರುತ್ತೆ ಮನೇಲೇ, ಮತ್ತು ಈಸಿಯಾಗೂ ಕೂಡ ಮಾಡ್ಕೊಬೋದು. ಬೇಕು ಅಂತ ದಿನದಲ್ಲೇ ನೈಟ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಗ್ರೇವಿಗಳಿಗೆ ಸೂಪರಾಗಿರುತ್ತೆ. ಹಾಲು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ಹಾಲು ಕುದಿ ಬಂದಮೇಲೆ ನಾನು ಸ್ವಲ್ಪ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಬೆರೆಸಿ ಇಟ್ಕೊಂಡಿರ್ತೀನಿ. ಇದು ಜಾಸ್ತಿ ಟೈಮು ತೊಗೊಳ್ಳೋದಿಲ್ಲ, ಕೇವಲ ಒಂದು 10 ನಿಮಿಷದಲ್ಲೇ ಕೂಡ ಇದು ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ಹಾಲು ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದಿಬೇಕು ಹಾಲು. ನೋಡಿ, ಇದು ಹಾಲು ಕುದಿ ಬರಬೇಕು. ಹಾಗೆ ಎಷ್ಟೋ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಒಂದು ಅಡುಗೆಗಳನ್ನು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಮತ್ತು ಮನೇಲೇ ಈಸಿಯಾಗಿ ಮಾಡ್ಕೊಳ್ಳುವಂತಹ ರೆಸಿಪಿಗಳನ್ನೇ ಮಾಡ್ತಾಯಿದ್ದೀನಿ. ನೋಡಿ, ಇದು ಚೆನ್ನಾಗಿ ಹಾಲು ಕುದಿ ಬರಬೇಕು. ಮತ್ತು ಗಟ್ಟಿ ಹಾಲು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ಗಳೆಲ್ಲ ಹೊರಗಡೆ ಸಿಗುತ್ತೆ, ಬಟ್ ಮನೇಲೇ ಮಾಡ್ಕೊಳ್ಳಿ, ತುಂಬ ಹೆಲ್ತಿಯಾಗೂ ಇರುತ್ತೆ ಮತ್ತು ಈಸಿಯಾಗೂ ಮಾಡ್ಕೋಬೋದು. ಬರೀ 30 ರೂಪಾಯಿ ಒಳಗೇ ತುಂಬ ಚೆನ್ನಾಗಿ ಮತ್ತು ಸ್ಟೋರು ಮಾಡ್ಕೋಬೋದು ತುಂಬ ದಿನ ಬೇಕಾದಾಗ, ಮತ್ತು ಫ್ರೆಶಾಗಿ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ನಿಂಬೆಹಣ್ಣನ್ನು ಹಿಂಡುತ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಗೆ ಇಟ್ಕೋತೀನಿ. ಇದೆಲ್ಲ ಬೀಜ ಎಲ್ಲ ತೆಗೆದು ಬಿಡಿ, ಅದು ಹಾಕಿದ್ರೆ ಸ್ವಲ್ಪ ಕಹಿ ಅಂಶ ಬಂದುಬಿಡುತ್ತೆ ಕುದೀತಾ. ನೋಡಿ, ಈಗ ಹಾಲನ್ನು ಉಕ್ಕು ಬರ್ತಾ ಇದೆ. ಈ ಟೈಮಲ್ಲಿ ಚೆನ್ನಾಗಿ ಕುದ್ದಿದೆ ಅಂತ ಅಂದ ಟೈಮಲ್ಲಿ ನಾನಿಲ್ಲಿ ಹಿಂಡಿ ಇಟ್ಕೊಂಡಿದ್ನಲ್ಲ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಿಂಬೆಹಣ್ಣು ರಸ ಹಾಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅದೆಲ್ಲ ಹಾಲು ಒಡೆಯುತ್ತೆ. ಆ ಟೈಮಲ್ಲಿ ಸ್ಟೌವ್ನ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ, ಅದಕ್ಕೆ ಇಷ್ಟೊಂದು ಅನಿಸ್ತಿದೆ. ನೋಡಿ, ಈ ರೀತಿ ಒಂದ್ಸಲಿ ಮಿಕ್ಸ್ ಮಾಡಿದಾಗ ಅದು ಹಾಲು ಒಡ್ಕೊಳ್ಳುತ್ತೆ.
ಇದೇ ರೀತಿಯೂ ಕೂಡ ನಾವು ಇದಕ್ಕೆ ಯೂಸ್ ಮಾಡ್ಕೊಳ್ತೀವಿ. ರಸಗುಲ್ಲ ಅಥವಾ ಚಂಪಾಕಲಿ ಮಾಡೋ ಟೈಮಲ್ಲಿ ಇದೇ ರೀತಿ ಯೂಸ್ ಮಾಡ್ಕೊಳ್ಳುವಂಥದ್ದು. ಮತ್ತು ಹಾಲಿಂದ ತುಂಬ ಸ್ವೀಟ್ಗಳು ಮಾಡ್ಕೊಬೋದು. ಈ ರೀತಿ ಹಾಲನ್ನ ಒಡ್ಕೊಂಡೆ ತುಂಬ ಸ್ವೀಟ್ಗಳು ಮಾಡ್ಕೊಬೋದು. ಟೇಸ್ಟು ಸೂಪರಾಗಿರುತ್ತೆ. ಬೇಕು ಅಂದರೆ ಇದನ್ನು ನೀವು paneer ಬದಲಾಗಿ ನೀವು ರಸಗುಲ್ಲನೂ ಮಾಡ್ಕೊಬೋದು. ನೋಡಿ, ಈಗ ಹಾಲು ಆಲ್ರೆಡಿ ಒಡೆದಿದೆ ಇದೆಲ್ಲ. ಒಬ್ಬೊಬ್ಬರು ಮೊಸರನ್ನು ಯೂಸ್ ಮಾಡಿ ಮಾಡ್ತಾರೆ. ಮನೇಲಿ ನಿಂಬೆಹಣ್ಣಿಲ್ಲ ಅಂದಾಗ ಮೊಸರನ್ನು ಕೂಡ ಹಾಕೋಬೋದು. ಹಾಗೂ ಕೂಡ ಹಾಲು ಒಡೆಯುತ್ತೆ ಮತ್ತು ಜಾಸ್ತಿ ಹುಳಿ ಅಂಶ ಅನಿಸಲ್ಲ ಆಗ. ನೋಡಿ, ಈಗೆಲ್ಲ ಹಾಲು ಎಲ್ಲ ಒಡೆದಿದೆ. ನಾನೀಗ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದು ಸ್ವಲ್ಪ ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ಅದನ್ನು ಸೋಸ್ಕೊಳ್ಳಿ. ನೋಡಿ, ನೆಕ್ಸ್ಟು ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ಸೋಸೋ ಜಾಲರಿಗೆ ಸ್ವಲ್ಪ ನಾನು ಒಂದು ಬಟ್ಟೆ ತೊಗೊಳ್ತಾ ಇದ್ದೀನಿ. ಇಲ್ಲ ಜಾಲರಿ ಇರೋರು ಜಾಲರಿ ತೊಗೊಳ್ಳಿ, ನಾನಿಲ್ಲಿ ಬಟ್ಟೆ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಯಾಕೆ ಅಂದರೆ ಅದರಲ್ಲಿ ಹುಳಿ ಅಂಶ ಇರುತ್ತಲ್ಲ, ಅದಕ್ಕೋಸ್ಕರ ನೀರು ಹಾಕಿ ಸ್ವಲ್ಪ ನಾನು ಅದನ್ನು ತೊಳ್ಕೊಳ್ತೀನಿ. ನೋಡಿ, ಈ ನೀರನ್ನ ನೀವು ಬೇಕಾದರೆ ಚಪಾತಿ ಕಲಸೋ ಟೈಮಲ್ಲಿ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಮಾಮೂಲಿ ತಣ್ಣೀರಲ್ಲಿ ತೊಳ್ಕೊಬೇಕಾಗುತ್ತೆ. ಇದನ್ನು ನಾದೋದು ಏನು ಬೇಕಾಗೋದಿಲ್ಲ. ನೋಡಿ, ಈಗ ಇದನ್ನು ಚೆನ್ನಾಗಿ ನೀರನ್ನೆಲ್ಲ ತೆಗಿಬೇಕಾಗುತ್ತೆ. ಒಂದು ಸ್ವಲ್ಪನೂ ನೀರಿರಬಾರ್ದು. ಇದನ್ನು ಈ ರೀತಿ ಸುತ್ತಿಟ್ಕೊಳ್ಳಿ. ನೋಡಿ, ಈ ರೀತಿ ನೀರನ್ನೆಲ್ಲ ಹಿಂಡ್ಕೊಂಡು ನಾನು ಒಂದು ತುಂಬ ವೆಯ್ಟ್ ಇರುವಂಥ ಪಾತ್ರೆ ಅಥವಾ ವೆಯ್ಟ್ ಇರುವಂಥ ಕಲ್ಲು ಏನಾದರೂ ಮಾಡಿ ಈ ರೀತಿ ಇಡಿ. ಇದರಿಂದಾಗಿ ನೀರು ಕೂಡ, ಪನ್ನೀರಲ್ಲಿರುವಂಥ ನೀರು ಕೂಡ ಹೋಗುತ್ತೆ. ಹಾಗೆ ಅದು ಒಂದು ಶೇಪ್ ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ನಾನು 1 ಅವರ್ ಇದನ್ನು ಸ್ವಲ್ಪ ಗಟ್ಟಿಯಾಗಬೇಕು. ಇದನ್ನು ಫ್ರಿಡ್ಜಲ್ಲಿ ಇಟ್ಟು ನಾನು ಈ ರೀತಿ ತೆಗಿತಾ ಇದ್ದೀನಿ. 1 ಅವರ್ ಬೇಕಾಗುತ್ತೆ ಇದನ್ನು ಕಲ್ಲಲ್ಲಿ ಇಟ್ಟಿದ್ದು. ನೆಕ್ಸ್ಟು ಸ್ವಲ್ಪ ಫ್ರಿಡ್ಜಲ್ಲಿಟ್ಟು ನಾನು ಈ ರೀತಿ ತೆಗಿತಿದ್ದೀನಿ. ಈಗ ನೋಡಿ, ರೆಡಿಯಾಗಿದೆ paneer. ಎಷ್ಟು ಸಖತ್ತಾಗಿದೆ ಅಂತ. ಬರೀ ಅರ್ಧ ಲೀಟ್ರ್ ಹಾಲಿಂದ ನಾನಿಲ್ಲಿ ಒಂದು ಟೈಮ್ ಆಗುವಂತಹ ಪನ್ನೀರನ್ನ ಮಾಡ್ಕೊಂಡಿದ್ದೀನಿ. ಮತ್ತು ಹೆಲ್ತಿಯಾಗೂ ಇರುತ್ತೆ. ಸೂಪರಾಗಿತ್ತು ಮಾತ್ರ, ನೋಡೋದಕ್ಕೂ ಅಷ್ಟೇ ಸ್ಮೂತಾಗಿ ಬಂತು. ನಾನು ಇದನ್ನು ಫಸ್ಟ್ ಟೈಮ್ ಮಾಡಿರೋವಂಥದ್ದು, ತುಂಬ ಖುಷಿಯಾಯಿತು.
ಮೊದಲೆಲ್ಲ ಅಂಗಡಿಗಳಲ್ಲೇ ತೊಗೋತಿದ್ದೆ, ಈಗ ಮಾಡೋದು ರಿಸ್ಕು ಅಂದ್ಕೊಂಡು. ಬಟ್ ಮನೇಲೇ ಮಾಡಿರೋದ್ರಿಂದ ನೀಟಾಗಿ ಸೇಮ್ ಅಂಗಡೀಲಿ ಹೇಗಿರುತ್ತೋ ನೋಡಿ. ಅವರಾದರೆ ವಿನೆಗರ್ ಅಥವಾ ಬೇರೆ ಕೆಮಿಕಲ್ನ ಯೂಸ್ ಮಾಡ್ಕೊಳ್ತಾರೆ, ಬಟ್ ನಾವು ಮನೇಲೇ ಹೆಲ್ತಿಯಾಗಿ ಬರೀ ನಿಂಬೆಹಣ್ಣು ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು. ಅದು ಒಂದು ತುಂಬ ಖುಷಿಯಾಯಿತು, ನೋಡೋದಕ್ಕೂ ಸೂಪರಾಗಿ ಅನಿಸ್ತು. ನೋಡಿ, ಹೀಗೇ ಬೇಕಾದ್ರೆ ಫ್ರೈ ಮಾಡ್ಕೊಂಡು ತಿನ್ಕೋಬೋದು, ಅಷ್ಟು ಟೇಸ್ಟಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದರಿಂದಾಗಿ ಗ್ರೇವಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, paneer ನ ಗ್ರೇವಿ ಮಾಡಿರುವಂಥದ್ದು, ಬಟರ್ ಮಸಾಲ ಎಲ್ಲನೂ ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದಕ್ಕೆ ಅಪ್ಲೋಡ್ ಮಾಡಲಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.